ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ತಂಬಿಟ್ಟು ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಈ ತಂಬಿಟ್ಟು ನಾಗರ ಪಂಚಮಿಗೂ ಮಾಡ್ಬೋದು ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮಾಡ್ಬೋದು. ಇದಕ್ಕೆ ನಮಗೀಗ ಫಸ್ಟ್ ಪುಟಾಣಿ ಅಂದ್ರೆ ಹುರಿಗಡ್ಲಿ ಬೇಕಾಗ್ತದೆ. ಒಂದು ಕೆ ಜಿಯಷ್ಟು ಹುರಿಗಡ್ಲಿ ತೊಗೊಂಡಿನಿ ನಾನು. ಅದನ್ನು ಫುಲ್ ಫೈನ್ ಪೌಡ್ರ್ ಮಾಡ್ಕೋಬೇಕು, ಸಣ್ಣ ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಮತ್ತು ಇದಕ್ಕೆ ಬೆಲ್ಲ ಬೇಕಾಗ್ತದೆ. ಬೆಲ್ಲ ಒಂದು ಕೆ ಜಿಯಷ್ಟು ಪುಟಾಣಿ ಇದ್ರೆ ಒಂದು ಕೆ ಜಿಯಷ್ಟು ನಾವು ಬೆಲ್ಲ ತೊಗೋಬೇಕು. ಇನ್ನೊಂಚೂರು ನಾವು ಸ್ವೀಟ್ ಭಾಳ ತಿಂತೀವಿ ಅಂತಂದ್ರೆ ಅದು ನಾವು ಭಾಳ ಇನ್ನೊಂಚೂರು ಬೆಲ್ಲ ಭಾಳ ತೊಗೋಬೋದು. ಅದನ್ನು ಹೆಚ್ಚಿಟ್ಕೊಂಡಿನಿ ನಾನು. ಇಲ್ಲೀಗ ಒಣ ಕೊಬ್ಬರಿ ಹೆರ್ದಿಟ್ಕೊಂಡು ಅದನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಿಕತ್ತೀನಿ. ಫುಲ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಅದನ್ನು ಬೆಚ್ಚಗೆ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಅದು ಹೊತ್ತಿ ಹೋಗ್ಬಿಡ್ತದೆ, ಅಂದ್ರೆ ಸೀದ್ ಹೋಗ್ತದೆ. ಈಗ ನಾವು ಇದಕ್ಕೆ ಬಿಳಿ ಎಳ್ಳು ತೊಗೊಳಿಕತ್ತೀನಿ. ಬಿಳಿ ಎಳ್ಳು ಅಷ್ಟೇ ನಾವು ಹುರ್ಕೋಬೇಕು. ಹಸಿ ಎಳ್ಳು ಹಾಕಿದ್ರೆ ನಮ್ಗೆ ತಂಬಿಟ್ಟು ಟೇಸ್ಟ್ ಬರಂಗಿಲ್ಲ. ಅದಕ್ಕೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ತೊಗೋಬೋದು. ಈಗ ಅದನ್ನ ಹುರ್ಕೊಂಡಿನಿ. ಈಗ ಗಸಗಸಿ ಅಂತೇನು ಹೇಳ್ತೀವಲ್ಲ, ಆ ಗಸಗಸಿನೂ ನಾವು ಇಲ್ಲಿ ಹುರ್ಕೋಬೇಕಾಗ್ತದೆ. ನೋಡ್ರಿ, ಹಿಂಗಿರ್ತಾವ ಗಸಗಸಿ ಅಂದ್ರೆ ಬಿಳಿ ಕಲರ್ ಇರ್ತಾವ. ಇದನ್ನು ನಾವು ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಮತ್ತು ನಾವೀಗಿಲ್ಲಿ ಅದನ್ನೆಲ್ಲ ನಾವು ತಕ್ಕೊಂಡು ಗಸಗಸಿ ತಕ್ಕೊಂಡು ಈಗ ಹೆಚ್ಚಿಟ್ಕೊಂಡಿರೋವಂಥ ಬೆಲ್ಲನ ತುಪ್ಪ ಹಾಕಿ ಒಂದು ಪ್ಯಾನ್ ಒಳಗೆ ನಾವು ಚಲೋತ್ನ್ಯಾಗ ಅದನ್ನು ಕೈಯಾಡಿಸ್ಬೇಕು. ಅಂದ್ರೆ ನಮ್ಗೆ ಇಲ್ಲಿ ಬೆಲ್ಲ ಚಲೋ ಕರಗಬೇಕು, ಎಲ್ಲೂ ಸಣ್ಣ ಸಣ್ಣ ಪೀಸಸ್ ಇರಬಾರ್ದು. ಹಂಗೆ ನಾವು ತುಪ್ಪ ಹಾಕಿ ಕ ಕೈಯಾಡಿಸ್ಕೋಬೇಕು. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದೆ ನಾನು. ಹಾಕಿ ಮತ್ತೆ ಅದನ್ನು ಕೈಯಾಡಿಸ್ಕೊಳಿಕತ್ತೀನಿ. ಇಲ್ಲಿ ನೀವು ಒಂದು ಕಾಲು ಕೆ ಜಿಯಷ್ಟು ತುಪ್ಪ ತಗೊಂಡ್ರೆ ಸಾಕಾಗ್ತದೆ. ನೋಡ್ರಿ, ಚೆಂದಾಗಿ ಅದನ್ನು ಕೈ ಬಿಡ್ಲಾರ್ದಂಗೆ ನಾವಿಲ್ಲಿ ಕೈಯಾಡಿಸ್ಕೋಬೇಕು. ಈಗ ಇಲ್ಲಿ ನಾನು ಏಲಕ್ಕಿ ಪುಡಿ ಮತ್ತು ಹುರಿದಿಟ್ಕೊಂಡಿರೋ ಅಂಥ ಎಲ್ಲ ಐಟಮ್ಸ್ ಹಾಕ್ಲಿಕತ್ತೀನಿ. ಏಲಕ್ಕಿ ಪುಡಿ, ಒಣ ಕೊಬ್ಬರಿ ಮತ್ತು ಗಸಗಸಿ, ಎಳ್ಳು ಎಲ್ಲ ಈ ಟೈಮಲ್ಲಿ ಹಾಕ್ಕೊಂಡು ನಾವು ಅದನ್ನು ಚಲೋತ್ನ್ಯಾಗ ಕೈಯಾಡಿಸ್ಕೊಂಡು ಪುಡಿ ಮಾಡಿಟ್ಕೊಂಡಿರೋ ಅಂಥ ಹುರಿಗಡಲೆ ಪೌಡ್ರು ಅಂದ್ರೆ ಪುಟಾಣಿ ಪೌಡ್ರ್ ಅಂತೇನು ಹೇಳಿದ್ನಲ್ಲ, ಅದನ್ನು ನಾವಿಲ್ಲಿ ಹಾಕ್ಕೊಂಡು ಚೆಂದಾಗೆ ಕೈಯಾಡಿಸ್ಕೋಬೇಕು. ನೋಡ್ರಿ, ಇಲ್ಲಿ ಮೀಡಿಯಮ್ ಫ್ಲೇಮ್ನೊಳಗೆ ಇಟ್ಕೊಂಡೆ ನಾವಿಲ್ಲಿ ಕೈಯಾಡಿಸ್ಕೋಬೇಕು. ಭಾಳ ನಾವು ಹೈ ಫ್ಲೇಮ್ ಒಳಗೆ ಇಟ್ಬಿಟ್ವಿ ಅಂದ್ರೆ ಹೊತ್ತಿ ಹೋಗ್ಬಿಡ್ತದೆ. ಲೋ ಫ್ಲೇಮ್ ಒಳಗೂ ಬೇಡ, ಮೀಡಿಯಮ್ ಫ್ಲೇಮ್ ಒಳಗಿರಲಿ. ನೋಡ್ರಿ, ಎಲ್ಲಾನು ಚಲೋ ಹೊಂದೋ ಹಂಗೆ ನಾವಿಲ್ಲಿ ಕೈಯಾಡಿಸ್ಕೋಬೇಕು. ನೋಡ್ರಿ, ಹಿಂಗೆ ನಾವಿಲ್ಲಿ ಒಂದು ಕೆ ಜಿ ಕರೆಕ್ಟ್ ಪುಟಾಣಿ ತೊಗೊಂಡ್ರೆ ಒಂದು ಕೆ ಜಿ ಬೆಲ್ಲ ತಗೋಬೇಕು. ಅಥವಾ ಇನ್ನೊಂದು ಚೂರು ನಮಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ಮ್ಯಾಲೆ ಒಂದು ಸ್ವಲ್ಪ ಹಾಕ್ಕೋಬೋದು ನಾವು. ನೋಡ್ರಿ, ಈಗ ಹಿಂಗೆ ಚೆಂದಾಗೆ ನಾವಿಲ್ಲಿ ಕೈಯಾಡಿಸ್ಕೋಬೇಕು. ಇದು ಭಾಳ ತುಪ್ಪ ಹೀರ್ತದೆ. ಅಕಸ್ಮಾತ್ ನಿಮ್ಗೆ ಇನ್ನೊಂಚೂರು ತುಪ್ಪ ಬೇಕಂತ ಅನ್ನಿಸ್ತು ಅಂದ್ರೆ ಈಗ ಈ ಟೈಮ್ ಒಳಗೆ ನೀವು ಹಾಕ್ಕೋಬೋದು. ಇಲ್ಲ ಅಂತಂದ್ರೆ ಉಂಡೆ ಮಾಡೋ ಮುಂದಾಗ ಇದು ಬಿಸಿ ಬಿಸಿ ಇದ್ದಾಗ ನಾವು ಉಂಡೆ ಕಟ್ಟಬೇಕಾಗ್ತದೆ. ಅವಾಗ ನಮಗೆ ಒಂಚೂರು ಒಣ ಒಣ ಅನ್ನಿಸ್ತು ಅಂತಂದ್ರೆ ಅವಾಗೂ ಒಂಚೂರು ತುಪ್ಪ ಕಾಸ್ಕೊಂಡು ಅಂದ್ರೆ ಬಿಸಿ ಮಾಡಿಕೊಂಡು ನಾವು ಆ ಟೈಮ್ ಒಳಗೆ ಹಾಕ್ಕೊಂಡು ಉಂಡೆ ಕಟ್ಕೋಬೋದು. ನೋಡ್ರಿ, ಇಲ್ಲೇ ಎಲ್ಲ ಕಡೆನೂ ಹೊಂದೋ ಹಂಗೆ ಕೈಯಾಡಿಸ್ಕೊಳಿಗತ್ತೀನಿ.
ಇದು ಭಾಳ ಜಲ್ದಿ ಗಟ್ಟಿ ಆಗ್ಬಿಡ್ತದ. ಅದಕ್ಕೆ ನಾವಿಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಇದನ್ನ ಕೈಯಾಡಿಸ್ಕೋಬೇಕು. ಭಾಳ ಸರಳದ ಇದು, ಅಷ್ಟೇ ಮತ್ತು ರುಚಿಯಾಗಿರುವಂಥ ಉಂಡೆ ಆಗ್ತಾವ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ನೋಡ್ರಿ, ಹಿಂಗೆ ಎಲ್ಲೂ ನಾನಿಲ್ಲಿ ಎಡಿಟ್ ಮಾಡಿಲ್ಲ, ಎಲ್ಲೂ ಕಟ್ ಮಾಡಿಲ್ಲ ವಿಡಿಯೋನ. ಯಾಕಂತಂದ್ರೆ ಕೈಯಾಡ್ಸೋದು ಮೇನ್ ಆಗಿರ್ತದೆ, ಅದಕ್ಕೆ ಈ ಪ್ರೊಸೀಜರ್ನ ನಾ ಎಲ್ಲೂ ಕಟ್ ಮಾಡಿಲ್ಲ. ನೋಡ್ರಿ, ಈ ಹದಕ್ಕೆ ಬರಬೇಕು. ಈ ಕೈಯಿಂದ ನಾವು ಚಲೋ ನಾದ್ಕೊಂಡು ಹಿಂಗೆ ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡ್ರಿ, ಉಂಡೆ ಹಿಂಗೆ ಕಟ್ಟಬೇಕು. ನೋಡ್ರಿ, ತಂಬಿಟ್ಟು ಈ ಶೇಪ್ ಒಳಗೆ ಮಾಡ್ತಾರೆ. ನೀವು ರೌಂಡ್ ಬೇಕಂದ್ರೆ ರೌಂಡ್ ಕಟ್ಕೋಬೋದು, ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ನೀವು ಮಾಡ್ಕೋಬೋದು. ನೋಡ್ರಿ, ಈಗ ಹಿಂಗೆ ಒಂದು ಒಂದೊಂದು ಉಂಡೆ ನಾವು ಕಟ್ಕೋತ ಹೋಗಬೇಕು. ಇದು ಒಂಚೂರು ಟೈಮ್ ತಗೋತದ, ಆದ್ರೆ ಭಾಳ ರುಚಿಯಾಗಿರೋವಂಥ ತಂಬಿಟ್ಟು ರೆಡಿ ಆಗ್ತಾವ. ಈಗ ನಾವು ಯಾರಾದರೂ ಮನೆಗೆ ಮಂದಿ ಬಂದರು ಇಲ್ಲ ಯಾವುದೇ ಹಬ್ಬದಾಗಾದರೂ ನಾವು ಇದನ್ನು ಮಾಡ್ಬೋದು. ನೋಡ್ರಿ, ಎಷ್ಟು ನಮಗಿಲ್ಲಿ ತಂಬಿಟ್ಟು ರೆಡಿ ಆಯಿತು. ಈಗ ನೋಡ್ರಿ, ಇದನ್ನು ಯಾವುದೇ ಹಬ್ಬಕ್ಕಾದರೂ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching.